ಹಲೋ ಫ್ರೆಂಡ್ಸ್, ಹೊಸ ವಿಡಿಯೋಗೆ ಸುಸ್ವಾಗತ ಅಂತ ಹೇಳ್ತಾ ಇವಾಗಷ್ಟೇ ತಮ್ಮನೆ ನೋಡೋದು ಗೊತ್ತಾಗ್ತಿದ್ರ ಬಗ್ಗೆ ಯಾವ ಬಗ್ಗೆ ಮಾತಾಡಕ್ಕೆ ಬಂದಿನಿ ಅಂತಂದು. ಇವಾಗಷ್ಟೇ ಬಂತಂದ್ರೆ ಬಿಗ್ ಬಾಸ್ ಕಡೆಯಿಂದ ಮೊದಲನೇ ಪ್ರೋಮೋ ಅಪ್ಡೇಟ್ ಮಾಡಿದೆ ಅಂತ ಹೇಳ್ಬೋದು. ಈ ಪ್ರೋಮೋದ್ರ ಬಂತೆ gilli ಅವರು ಕ್ಯಾಪ್ಟನ್ ಆಗಿದ್ದಾರಾ ಇಲ್ವಾ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತೆ ಇದರಲ್ಲಿ ಏನು ಅಂತಂದ್ರೆ ಯಾವ ರೀತಿ ಟ್ವಿಸ್ಟ್ ಕೊಟ್ಟಿದ್ದಾರೆ ಅಂದ್ರೆ ಬಿಗ್ ಬಾಸ್ ಅವರು ಯಾವ ರೀತಿ ಅಂದ್ರೆ ಮೊನ್ನೆ ಅವರೆಲ್ಲ ಫ್ಯಾಮಿಲಿ ರೌಂಡ್ ಬಂತಲ್ಲ, ಫ್ಯಾಮಿಲಿ ರೌಂಡ್ ಅಲ್ಲಿ ಬಂದಾಗ ಎಲ್ಲರೂ ಗಿಲ್ಲಿಗೆ ಸ್ವಲ್ಪ ವೋಟ್ ಮಾಡಿದಾರಲ್ಲ ಕ್ಯಾಪ್ಟನ್ಸಿ ಓಟಕ್ಕೆ. ಹಾಗಾಗಿ ಇದರಲ್ಲಿ ಸುಮಾರು ಜನ ಫ್ಯಾಮಿಲಿಗಳು ಗಿಲ್ಲಿನೇ ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ಬಂತು ಅಂದ್ರೆ ಸೂರಜ್ ಮತ್ತು ರಘು ಅವರು ಹೇಳ್ತಾರಲ್ಲ, ಈ ತರ ಏನಾದ್ರು ಟಾಸ್ಕ್ ಕೊಟ್ಟದೇ ಏನಾದ್ರು ಆಡಿಸ್ಬಿಟ್ರೆ ಡೈರೆಕ್ಟ್ ಆಗಿ ಈ ತರದೊಳಗೆ ಕ್ಯಾಪ್ಟನ್ ಆಗ್ತಾನೆ gilli ಅವರು. ಟಾಸ್ಕ್ ಏನು ಕೊಡ್ತಾನೆ ಇಲ್ಲ gilli ಅವ್ರಿಗೆ, ಇದೇನೋ ಯಾವ ರೀತಿ ಬಿಗ್ ಬಾಸ್ ಅವ್ರು ಈ ತರ ಆಟ ಆಡಿಸ್ತಾರೋ ಅಂತ ಗೊತ್ತಾಗ್ತಿಲ್ಲ ಇದರಲ್ಲಿ ಅಂತ ಸೂರಜ್ ಅವ್ರು ಮಾತಾಡ್ತಾರಲ್ಲ. ಅವಾಗ ರಘು ಸರ್ ಹೇಳ್ತಾರೆ, ಈ ರೀತಿನೇ ಅವರು ಟಾಸ್ಕ್ ಗೆಲ್ದೇನೆ ಕ್ಯಾಪ್ಟನ್ ಆಗ್ತಾರೆ ಹೊರತಾಗಿ ಟಾಸ್ಕ್ ಅಲ್ಲಿಂದನೇ ಯಾವ್ದು ಆಗೋದಿಲ್ಲ ಅಂತಂದು ಹೇಳ್ತಾರಲ್ಲ. ಅದನ್ನ ಮೋಸ್ಟ್ಲಿ ಅವರು ಬಿಗ್ ಬಾಸ್ ಅವರು ಕೇಳಿಸ್ಕೊಂಡ್ರೆ ಅನ್ಸುತ್ತೆ. ಇನ್ನೊಂದು ಬಂತ ಇದರಲ್ಲಿ ಯಾವ ರೀತಿ ಟ್ವಿಸ್ಟ್ ಕೊಟ್ಟಿದ್ದಾರೆ ಅಂದ್ರೆ ಬಿಗ್ ಬಾಸ್ ಅವರು ಇದರಲ್ಲಿ ಯಾರ್ಯಾರು ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಿದ್ರು ಅಂತಂದ್ರೆ gilli ಅವರು ಜಾಸ್ತಿ ಓಟ್ ಬಿಟ್ಟಿದ್ರು. ಯಾಕಂದ್ರೆ ಫ್ಯಾಮಿಲಿ ರೌಂಡ್ ಬಂದ್ರೆ ಆರರಿಂದ ಐದು ಓಟು ಅವರೇ ಕೊಟ್ಟಿದ್ದಾರೆ. ಫ್ಯಾಮಿಲಿ ರೌಂಡ್ ಇಂದ ಬಂದಾಗ gilli ಅವರಿಗೆ ಜಾಸ್ತಿ ಓಟ್ ಬಂದಿದೆ. ಅದನ್ನ ಬಿಟ್ಟರೆ ನೆಕ್ಸ್ಟ್ ಬಂದ್ರೆ ಅಶ್ವಿನಿ ಅವರನ್ನು ಆಯ್ಕೆ ಮಾಡಿದ್ದಾರೆ ಅಂತ ಹೇಳ್ಬೋದು ಈ ಪ್ರೋಮೋದಲ್ಲಿ. ಈ ಪ್ರೋಮೋದಲ್ಲಿ ಈ ರೀತಿ ಇದೆ ಅಂತ ಎಲ್ಲ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. gilli ಅವರು ಕ್ಯಾಪ್ಟನ್ ಆಗಿ ಮುಂದುವರಿತಾರ ಇಲ್ವಾ ಅನ್ನೋದ್ರ ಬಗ್ಗೆ ಸಂಪೂರ್ಣ ತಿಳಿಸ್ಕೊಡ್ತೀನಿ. ಯಾರು ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ರೀತಿ ಬೆಲ್ ಐಕಾನ್ ಆನ್ ಇಟ್ಕೊಳ್ಳಿ. ಇದೇ ರೀತಿ ನೋಟಿಸ್ ಬರ್ತಾ ಅಂತ ಹೇಳ್ತಾ ಇದು ನಿಮ್ಮ ಫ್ರೆಂಡ್ಸ್ಗಳು ಶೇರ್ ಮಾಡಿ ಅಂತ ಹೇಳ್ತಿ. ಮುಂದೆ ಈ ವಿಡಿಯೋದ ಪ್ರೋಮೋದಲ್ಲಿ ಬಂತು ಅಂದ್ರೆ ಈ ಪ್ರೋಮೋದಲ್ಲಿ ಬಂತ ಬಿಗ್ ಬಾಸ್ ಕೂಡ ಲೇಟೆಸ್ಟ್ ಬಿಗ್ಗೆಸ್ಟ್ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದ್ರಲ್ಲಿ ಮಾತ್ರ ಹೆವಿ ಟ್ವಿಸ್ಟ್ ಕೊಟ್ಟಿದ್ದಾರೆ ಈ ಪ್ರೋಮೋದಲ್ಲಿ. ಈ ಪ್ರೋಮೋ ಬಂತಂದ್ರೆ ಈ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಿದ್ದಾರಲ್ಲ ಅವ್ರಿಗೆ ಇಬ್ಬರು ಎರಡು ಆಯ್ಕೆ ಇದ್ದಾರೆ ಅಂದ್ರೆ ಅಶ್ವಿನ್ ಮತ್ತೆ gilli ಅವ್ರನ್ನ ಆಯ್ಕೆ ಆಗಿದ್ದಾರೆ ಅಂತ ಹೇಳ್ತಾ ಒಂದು ಸೆಕೆಂಡ್ಗೆ gilli ಅವ್ರು ಶಾಕ್ ಆಗುತ್ತೆ. ಯಾಕಂದ್ರೆ ಅತಿ ಹೆಚ್ಚು ವೋಟಿಂಗ್ ಅಲ್ಲಿ ಜಾಸ್ತಿ ಇರೋದು gilli ಅವರಲ್ಲ, ಹಾಗಾಗಿ gilli ಅವರೇ ಡೈರೆಕ್ಟ್ ಆಗ್ತಾರೆ ಅಂತಂದು ಅವ್ರಿಗೆ ಆಸೆ ಇತ್ತು. ಆದ್ರೂ ಕೂಡ ಇವರು ಸಡನ್ಲಿ ಈ ತರ ಟ್ವಿಸ್ಟ್ ಕೊಡ್ತಾರೆ ಅಂತ ಅಂತ ಅನ್ಕೊಂಡಿರಲಿಲ್ಲ gilli ಅವರು. ಆದ್ರೆ ಇಬ್ಬರು ನಡುವೆ ಒಂದು ಟಾಸ್ಕ್ ಕೊಡ್ತಾರೆ. ಏನಂದ್ರೆ ಬಲೂನ್ ಒಂದು ಕೈಯಲ್ಲಿ ಇಟ್ಕೊಂಡು ಅವ್ರು ಕೆಳಗಡೆ ಚಿಕ್ಕ ಚಿಕ್ಕ ಬಾಲ್ಗಳನ್ನ ಗ್ರೌಂಡ್ ಸರ್ಕಲ್ ಒಳಗೆ ಹಾಕಿರ್ತಾರೆ. ಆ ಸರ್ಕಲ್ ಒಳಗೆ ಕೆಳಗಡೆ ಬಾಲ್ ಬೀಳ್ದಂಗೆ ನೋಡ್ಕೊಂಡು ಮೇಲೆ ಗಾಳಿ ಹೊಡಿತಾ ಇರ್ಬೇಕು. ಮತ್ತೆ ಅಷ್ಟು ಬೇಗ ಇವರು ಬುಟ್ಟಿಲಿರೋ ಬಾಲ್ಗಳನ್ನೆಲ್ಲ ತುಂಬಿಸ್ಬೇಕು. ಅಕಸ್ಮಾತ್ ಬಲೂನ್ ನೆಲಕ್ಕೆ ಏನೋ ಟಚ್ ಆದ್ರೆ ತುಂಬಿಸಿರೋ ಎಲ್ಲ ಬಾಲ್ಗಳನ್ನ ನೆಲಕ್ಕೆ ಹಾಕ್ಬೇಕಂತಂದು ಹೇಳಿರ್ತಾರೆ. ಈ ಟಾಸ್ಕ್ ಅಲ್ಲಿ ಮಾತ್ರ ಅಶ್ವಿನ್ ಅವರು ಬೇಗ ಬೇಗನೆ ಎಲ್ಲ ತುಂಬಿಸ್ಕೊಂತಾರೆ ಅಂತ ಹೇಳ್ಬೋದು ಇದರಲ್ಲಿ. ಆದ್ರೆ gilli ಅವರು ಅದರಲ್ಲಿ ಯಾವುದೇ ರೀತಿ ಬಾಲ್ ಕೆಳಗೆ ಕೆಳದೇನೆ ಆರಾಮ್ಸೆ ಆಡ್ತಾರೆ. ಆದ್ರೆ ಲಾಸ್ಟ್ ಮೂಮೆಂಟ್ಗೆ ಅಶ್ವಿನ್ ಅವರು ಫುಲ್ ತುಂಬಿಸಿರ್ತಾರಲ್ಲ, ಸಡನ್ಲಿ ಇದನ್ನ ನೆಲಕ್ಕೆ ಟಚ್ ಮಾಡ್ಬಿಡ್ತಾರೆ ಅಂತ ಹೇಳ್ಬೋದು ಈ ಟಾಸ್ಕ್ ಅಲ್ಲಿ. ಈ ಟಾಸ್ಕ್ ಅಲ್ಲಿ ಮಾತ್ರ gilli ಅವರು ಅಷ್ಟು ಬೇಗ ತುಂಬಿಸಿದ್ರಲ್ಲ, ಅವರು ಅಷ್ಟೊಂದೇ ಜಾಸ್ತಿ ತುಂಬಿಸಿರಲಿಲ್ಲ, ಒಂದು ತಕ್ಕ ಮಟ್ಟಿಗೆ ತುಂಬಿಸಿರ್ತಾರೆ ಅಂತ ಹೇಳ್ಬೋದು gilli ನಟ. ಆದ್ರೂ ಇವ್ರು ಅಶ್ವಿನ್ ಮ್ಯಾಮ್ ತುಂಬಿಸ್ಬಿಟ್ಟು ಲಾಸ್ಟ್ ಮೂಮೆಂಟ್ಗೆ ನೆಲಕ್ಕೆ ಟಚ್ ಮಾಡ್ಬಿಡ್ತಾರಲ್ಲ, ಹಾಗಾಗಿ ಎಲ್ಲ ಚೆಲ್ಬೇಕಂತಂದು ಹೇಳ್ತಾರಲ್ಲ. ಅಂದ್ರೆ ಉಸ್ತುವಾರಿ ಯಾರಾಗಿರ್ತಾರೆ ಧನುಷ್ ಮತ್ತೆ ರಘು ಅವರು ಮತ್ತೆ kavya ಅವರಾಗಿರ್ತಾರೆ ಅಂತ ಹೇಳ್ಬೋದು ಇರ್ಲಿ. ಈ ದ ಉಸ್ತುವಾರಿ ಆದವರು ಹೇಳ್ತಾರೆ ಇದನ್ನ ಟಚ್ ಮಾಡಿದ್ಮೇಲೆ ವಾಪಸ್ ಕೆಳಗಡೆ ಹಾಕ್ಬೇಕು ಅಂತ ಹೇಳ್ತಾರಲ್ಲ. ಅಂದ್ರೆ ಬಿಗ್ ಬಾಸ್ ಕಡೆಯಿಂದ ಒಂದು ಟ್ರೈನಿಂಗ್ ಕೊಟ್ಟಿರ್ತಾರೆ ರೂಲ್ಸ್ ನ, ರೂಲ್ಸ್ ರೀತಿನೇ ಫಾಲೋ ಮಾಡ್ಬೇಕು ಅಂತ ಹೇಳ್ತಾರೆ ಎಲ್ರಿಗೂ. ಈಗ ಬಂತೊಂದು ಟಾಸ್ಕ್ ಅಂತ ನೋಡಿದ್ರೆ gilli ಅವರು ಅಷ್ಟು ಬೇಗನೆ ಕೆಳಗಡೆ ಬೀಳಿಸುವ ಮುಂಚೆನೆ ಅಶ್ವಿನ್ ಮ್ಯಾಮ್ ಅವರು ಬಾಟ್ಲ್ ಅಂದ್ರೆ ಬಾಲ್ಗಳೆಲ್ಲ ನೆಲಕ್ಕೆ ಸುರಿತಾರಲ್ಲ, ಅವಾಗಲೇ ಬಜಾರ್ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಈ ಟಾಸ್ಕ್ ಮಾತ್ರ ಮಾತ್ರ ಬೆಂಕಿಯಾಗಿ ಆಟ ಆಡಿದ gilli ನಟ ಅವರು ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಿದ್ರು. ಮತ್ತೆ ಅವರು ಈ ವಾರದ ಮತ್ತೆ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಈ ವಾರ ಒಂದು ಇನ್ನೊಂದು ಏನು ಇನ್ನೊಂದು ಟ್ವಿಸ್ಟ್ ಏನು ಕೊಡ್ತಾರೆ ಅಂತ ಗೊತ್ತಾಗ್ತಿಲ್ಲ ಬಿಗ್ ಬಾಸ್ ಅವರು. ಯಾಕೆ gilli ಅವರು ಆದಾಗ ಈ ತರ ಟ್ವಿಸ್ಟ್ ಕೊಡ್ಬೇಕಾ, ಅದು ಬೇರೆಯವರು ಆದಾಗೂ ಯಾವ ತರ ಟ್ವಿಸ್ಟ್ ಕೊಡಲಿಲ್ಲ. ಆದ್ರೆ ಏನಂದ್ರೆ ಇದರಲ್ಲಿ ಟ್ವಿಸ್ಟ್ ಅಂದ್ರೆ ಕಾವೇರಿ ಫ್ಯಾಮಿಲಿ ಹೊರಗಡೆ ಹೋಗಿದ್ದಲ್ಲ, ಮೊನ್ನೆ ಫ್ಯಾಮಿಲಿ ಬಂದಾಗ ಕಾವೇರಿ ಫ್ಯಾಮಿಲಿ ಸ್ವಲ್ಪ ನಿಯಮ ಉಲ್ಲಂಘನೆ ಮಾಡಿದ್ರೆ ಅಂತಂದು ಹೊರಗಡೆ ಕಳಿಸ್ತಾರಲ್ಲ, ಆ ರೀತಿನೇ ಇವರು ಈ ರೀತಿ ಬಿಗ್ ಬಾಸ್ ಅವ್ರು ಯಾವ ರೀತಿ ಇನ್ನೊಂದು ಆಪ್ಷನ್ ಕೊಡ್ತಾರೆ ಅಂದ್ರೆ ಒಂದು ಎಲ್ಲರಿಗೂ ಪೂರ್ತಿ ರೆಡಿ ಮಾಡ್ತಾರೆ. ಅಂದ್ರೆ ಬಿಗ್ ಬಾಸ್ ಇಂದ gilli ಅವ್ರು ಕ್ಯಾಪ್ಟನ್ ಆಗಿರ್ತಾರಲ್ಲ, ಅದು ಜಾಸ್ತಿ ಹೊತ್ತಿರಲ್ಲ ಅಂತ ಹತ್ತರಿಂದ ಒಂದು ಹದಿನೈದು ನಿಮಿಷ ಅಷ್ಟೇ ಅಂತ. ಯಾಕಂದ್ರೆ ಅವರು ಅಷ್ಟೊಂದ್ರೆ ಚೆನ್ನಾಗಿ ರೆಡಿ ಮಾಡ್ತಾರೆ. ಇನ್ನೊಂದು ಅಶ್ವಿನ್ ಮ್ಯಾಮ್ ಅವರು ಕೂಡ ಎಲ್ಲ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು ಇಲ್ಲಿ gilli ನಟಗೆ. ಅಷ್ಟೊಂದೆಲ್ಲ ಟಾಸ್ಕ್ ಸೋತ್ಮೇಲೆ ಅಷ್ಟೊಂದು ಬೇಜಾರು ಮಾಡಲಿಲ್ಲ. ಆದ್ರೂ gilli ಅವರಿಗೆ ಈ ಈ ಸೀಸನ್ ಅಂತ ಹೋದ ವಾರ ಎರಡು ವಾರಕ್ಕೆ ಮುಂಚೆ ನೋಡಿದ್ರೆ ಅಶ್ವಿನ್ ಮ್ಯಾಮ್ ಫುಲ್ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಎಲ್ಲ ಹಲೋ ಈ ವಾರ ಬಂತು ಅಂದ್ರೆ ಅಶ್ವಿನ್ ಮ್ಯಾಮ್ ಹತ್ರ ಫುಲ್ ಪಾಸಿಟಿವ್ ಕಾಣ್ತಾರೆ ಅಂತ ಹೇಳ್ಬೋದು. ಮತ್ತೆ ಎಲ್ಲರಿಗೂ ಸಪೋರ್ಟ್ ಮಾಡ್ತಿದ್ದಾರೆ. ಆದ್ರೆ gilli ಕೂಡ ಒಂಥರ ಅಂದ್ರೆ ನಾಮ ಎಲ್ಲ ಬರ್ದ್ಬಿಟ್ಟು ಒಂಥರ ರೌಡಿ ಲುಕ್ ಅಲ್ಲಿ ಒಂಥರ ಚೆನ್ನಾಗಿ ರೆಡಿ ಆಗಿದ್ರೆ ಅಂತ ಹೇಳ್ಬೋದು. gilli ಲುಕ್ ಹೇಗಿದೆ ಅಂತ ತಪ್ಪದೆ ಕಮೆಂಟ್ ಮಾಡಿ. ನನಗಂತೂ ಸಖತ್ತ ಕಾ ಒಂಥರ ರೌಡಿ ಬೇಬಿ ತರ ಕಾಣ್ತಾರೆ ಅಂತ ಹೇಳ್ಬೋದು ಇದರಲ್ಲಿ. ಅಷ್ಟೇ ಅಲ್ಲದೆ ರಘು ಸರ್ ಕೂಡ ಅವ್ರ ಚೈನ್ ಕೂಡ ಕೊಳ್ಳಲ್ಲಿ ಹಾಕಿಬಿಟ್ಟು ಒಂಥರ ರೌಡಿ ಡೌನ್ ತರನೇ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬೋದು. gilli ನಟಂದು ಸ್ಟೈಲ್ ಬಗ್ಗೆ ನಿಮ್ಗೆ ಸ್ವಲ್ಪ ಇದು ಮಾಡಿ. ಮತ್ತೆ ಇನ್ನೊಂದು ಏನೋ ಅಪ್ಡೇಟ್ ಅಂದ್ರೆ ಇದರಲ್ಲಿ ಬಿಗ್ ಬಾಸ್ ಅವರು gilli ನಟಗೆ ಎರಡು ರೀತಿ ಆಪ್ಷನ್ ಕೊಡ್ತಾರೆ ಅಂತ ಹೇಳ್ಬೋದು. ಇದರಲ್ಲಿ ಕಾವೇರಿ ಫ್ಯಾಮಿಲಿ ಬರ್ತದೆ, ಹಾಗಾದ್ರೆ ನಿಮಗೆ ಕ್ಯಾಪ್ಟನ್ಸಿ ಓಟ ಬಿಟ್ಕೊಡ್ಬೇಕು, ಇಲ್ಲಾಂದ್ರೆ ನೀವು ಕ್ಯಾಪ್ಟನ್ಸಿ ಓಟ ಮಾಡಿದ್ರೆ ಕಂಟಿನ್ಯೂ ಮಾಡ್ಕೊಂತ ಹೋದ್ರೆ ಕ್ಯಾಪ್ಟನ್ ಓಟದ ಅಂದ್ರೆ ಕ್ಯಾಪ್ಟನ್ ಆಗಿರ್ತಾರಲ್ಲ, ಕ್ಯಾಪ್ಟನ್ ಆಗಿ ಮುಂದುವರಿಬೇಕಾದ್ರೆ ನೀವು ಫ್ಯಾಮಿಲಿ ಅಂದ್ರೆ ಅಂದ್ರೆ ಬರೋದಿಲ್ಲ. ನೀವು ಒಂದ್ ವೇಳೆ ನೀವು ಕ್ಯಾಪ್ಟನ್ ಬೇಡ ನಂಗೆ ಕಾವೇರಿ ಫ್ಯಾಮಿಲಿ ಅವರು ಬರಲಿ ಅಂತಂದ್ರೆ ನೀವು ಕ್ಯಾಪ್ಟನ್ ಬಿಡ್ಬೇಕಂದ್ರೆ ಕ್ಯಾಪ್ಟನ್ ಆಗಿರ್ತಾರಲ್ಲ ಆ ಸ್ಥಾನದಿಂದ ಬರ್ಬೇಕಂದ್ರೆ ಅಂದ್ರೆ ಇಳಿಬೇಕಂತ ಹೇಳ್ತಾರೆ, ಬಿಟ್ಕೊಡ್ಬೇಕಂತ ಹೇಳ್ತಾರೆ. ಆದ್ರೂ ಕೂಡ ಇದರಲ್ಲಿ gilli ನಟ ಅವರು ಕ್ಯಾಪ್ಟನ್ಸಿ ಓಟ ಕ್ಯಾಪ್ಟನ್ ಆಗಿರ್ತಾರಲ್ಲ, ಕ್ಯಾಪ್ಟನ್ ಆಗಿದ್ದು ಬಿಟ್ಕೊಡ್ಬಾರ್ದು ಅಂತ ಹೇಳ್ಬೋದು. ಯಾಕಂದ್ರೆ ಈ ವಾರ ಕಿಚ್ಚನ ಪಂಚಾಯತಿ ಬಂತಂದ್ರೆ ಅದರಲ್ಲಿ ಮೋಸ್ಟ್ಲಿ ಅದ್ರ ಬಗ್ಗೆ ಕ್ಲಾಸ್ ತಗೋಬಹುದು ನನಗನ್ನಿಸ್ತಾ ಇದೆ. ಯಾಕೆ ಗೊತ್ತಾ ಅಂದ್ರೆ ಕ್ಯಾಪ್ಟನ್ ಆಗಿರ್ತಾರೆ, ಅದು ಯಾವ ರೀತಿ ಪಾಸಿಟಿವ್ ಅಂದ್ರೆ ಗೊತ್ತಾಗ್ತಿದೆ. ಇದರಲ್ಲಿ ಇಷ್ಟು ದಿನ ಆದ್ಮೇಲೆ ಎಷ್ಟೋ ದಿನ ಕಾದ್ಮೇಲೆ ಅವರು ಇವಾಗ ಕ್ಯಾಪ್ಟನ್ ಆಗಿದ್ರೆ ಆದ್ರೂ ಕೂಡ ಬಿಟ್ಕೊಟ್ಟಿದ್ದೇನೋ ಒಂಥರ ಮಾನವೀಯತೆ ದೃಷ್ಟಿಯಿಂದ ಬಿಟ್ಕೊಟ್ರೆ ಅಂತ ಹೇಳ್ಬೋದು. ಆದ್ರೆ ಬಿಗ್ ಬಾಸ್ ಅವರು ಈ ರೀತಿ ಟ್ವಿಸ್ಟ್ ಕೊಡ್ತಾರೆ ಅಂತ ಹೇಳಿರಲ್ಲ. ಇನ್ನೊಂದೇನಂದ್ರೆ ಅದು ಕಾವೇರಿ ಫ್ಯಾಮಿಲಿ ಬಂದಿದ್ರಲ್ಲ, ಅವ್ರ ಅಮ್ಮ ಮತ್ತು ಅವ್ರ ತಮ್ಮ. ಆದ್ರೆ ವಾಪಸ್ ಇನ್ನೊಂಥರ ಟ್ವಿಸ್ಟ್ ಏನಂದ್ರೆ ಇದರಲ್ಲಿ ಕಾವೇರಿ ಫ್ಯಾಮಿಲಿಯಲ್ಲಿ ಅಲ್ಲಿ ಅವ್ರ ಅಮ್ಮ ಅವ್ರ ಅಪ್ಪನ ಮತ್ತೆ ಅವ್ರ ಅಮ್ಮನ ಕಳ್ಸಿದ್ರೆ ಅಂತ ಹೇಳ್ಬೋದು. ಮತ್ತೆ ತಮ್ಮನ ಕಳ್ಸಿದ್ರೆ ಮತ್ತೇನಾದ್ರು ಮತ್ತೆ ಏನಾದ್ರು ಮಾತಾಡ್ತಾರೆ ಅಂತ ಅನ್ಕೊಂಡು ಟ್ವಿಸ್ಟ್ ಮಾಡ್ಬಿಟ್ಟು ಕಳಿಸಲಿಲ್ಲ ಅಂತ ಹೇಳ್ಬೋದು. ಈ ವಾರ ಬಂತಂತಂದ್ರೆ gilli ಅವರು ಕ್ಯಾಪ್ಟನ್ಸಿ ಓಟದ ಅಂದ್ರೆ ಕ್ಯಾಪ್ಟನ್ಸಿ ಓಟದಿಂದ ಆಯ್ಕೆಯಾಗಿ ಮತ್ತೆ ಕ್ಯಾಪ್ಟನ್ ಆಗಿದ್ರಲ್ಲ, ಅವರು ಕ್ಯಾಪ್ಟನ್ಸಿ ಅಂದ್ರೆ ಕ್ಯಾಪ್ಟನ್ ರೂಮ್ನ ಬಿಡ್ಬೇಕಂತ ಹೇಳ್ತಾರೆ. ಕ್ಯಾಪ್ಟನ್ ಆಗಿ ಆಗೋದಿಲ್ಲ ನಾನು, ಕಾವೇರಿ ಫ್ಯಾಮಿಲಿ ಬರಲಿ ಅಂತಂದು ಹೇಳ್ತಾರೆ ಅಂತ ಗೊತ್ತಾಗುತ್ತೆ. ಇದರಲ್ಲೇ ಗೊತ್ತಾಗುತ್ತೆ ಅವ್ರವ್ರ ಫ್ರೆಂಡ್ಶಿಪ್ ಬಗ್ಗೆ. ಅಂದ್ರೆ gilli ಅವರು ಎಲ್ಲ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು kavya ಅವ್ರಿಗೆ. ಆದ್ರೆ ಕಾವೇರಿ ಕೆಲವು ಟೈಮಲ್ಲಿ ಸರಿ ಇರ್ತಾರೆ, ಇನ್ ಕೆಲವು ಅವ್ರಿಂದ ಜಗಳ ಆಡ್ತಾರೆ. ಒಂದೇ ಎಪಿಸೋಡ್ ನೋಡಿದ್ರೆ ತಿಳಿಸ್ಕೊಟ್ಟಂಗೆ ಒಂದೇ ಅಂದ್ರೆ ಬೆನ್ನಿ ಚೂರಿ ಹಾಕ್ತಾರೆ ಅದು ಇದು ಅಂತಂದು ಹೇಳ್ಕೊಟ್ಟಿದ್ರಲ್ಲ kavya ಅವರು. ಅದೇ ರೀತಿಯಲ್ಲಿ ವಾಪಸ್ ನೋಡಿದ್ರೆ gilli ನಟವರು ಮತ್ತೆ ಇವ್ರನ್ನ ನನ್ನ ನನಗೆ ಫ್ರೆಂಡ್ ತರ ನೋಡ್ತಾ ಇದೀನಿ ಅಂತಂದು ನೋಡ್ಕೊಂಡು ಟ್ರೀಟ್ ಮಾಡ್ತಾರಲ್ಲ, ಒಂಥರ ಚೆನ್ನಾಗಿದೆ ಅಂತ ಹೇಳ್ಬೋದು ಇದರಲ್ಲಿ. ಅದು ಈ ರೀತಿ ಕ್ಯಾಪ್ಟನ್ ಆಗಿದ್ಮೇಲೆ ಕ್ಯಾಪ್ಟನ್ ಆದ್ಮೇಲೆ ಬಿಟ್ಟು ಕೊಡೋದು ಒಂದ್ ಸ್ವಲ್ಪ ಸ್ವಲ್ಪ ಬೇಸರ ಆಗ್ತದೆ ಅಂತ ಹೇಳ್ಬೋದು. ಈ ವಾರ ಮತ್ತಂದ್ರೆ ಈ ಕ್ಯಾಪ್ಟನ್ಸಿ ಓಟದಿಂದ ಯಾರು ಆಯ್ಕೆ ಇದ್ರಲ್ಲ ಅದರಲ್ಲಿ ಟಾಸ್ಕ್ ಎಲ್ಲ ಚೆನ್ನಾಗಿ ಆಡಿ ಗೆದ್ಬಿಟ್ಟು ಕ್ಯಾಪ್ಟನ್ ಆಗಿದ್ರೆ, ಆದ್ರೂ ಕೂಡ ಕ್ಯಾಪ್ಟನ್ ಆಗಿದ್ರೆ ಬಿಟ್ಕೊಟ್ರು ಅಂತ ಹೇಳ್ಬೋದು ಇದರಲ್ಲಿ. ಈ ವಾರ ಬಂತಂದ್ರೆ ಈ ಈ ಪ್ರೋಮೋದಲ್ಲಿ ಈ ತರ ಅಪ್ಡೇಟ್ ಕೊಟ್ಟಿದ್ರು ಅಂತ ಹೇಳ್ಬೋದು ಇದ್ರ ಬಿಗ್ ಬಾಸ್ ಅವರು. ಮೋಸ್ಟ್ಲಿ ಇದ್ರ ಇದರಲ್ಲಿ ಯಾರೇ ಬಂದ್ರೆ ಅಂದ್ರೆ ಕಾವೇರಿ ಫ್ಯಾಮಿಲಿ ಯಾರೇ ಬರ್ತಿದ್ರೆ ಅವ್ರ ಅಪ್ಪ ಮತ್ತು ಅಮ್ಮ ಬಂದಿದ್ದಾರೆ ಅಂತ ಹೇಳ್ಬೋದು ಇದರಲ್ಲಿ. ಕಾವೇರಿ ಫ್ಯಾಮಿಲಿಗೋಸ್ಕರನೇ gilli ನಟ ಅವರು ಕ್ಯಾಪ್ಟನ್ ಆಗಿದ್ರೆ ಕ್ಯಾಪ್ಟನ್ ಇಂದ ಬಿಟ್ಕೊಟ್ರು ಅಂತ ಹೇಳ್ಬೋದು ಇದರಲ್ಲಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತು ನಾ ಮೊದಲನೇ ಬಿಗ್ ಬಾಸ್ ಕಡೆಯಿಂದ ಪ್ರೋಮೋ ಅಪ್ಡೇಟ್ ಆಯ್ತಲ್ಲ, ಮತ್ತೆ ಇದರಲ್ಲಿ ಟ್ವಿಸ್ಟ್ ಕೂಡ ಅಪ್ಡೇಟ್ ಬಂದಿದ್ದು ಬಂದಿರೋ ಅಪ್ಡೇಟ್ ಪ್ರಕಾರ ನಾನು ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ ಮುಂದೆ ಇದೇ ರೀತಿ ಏನಾದ್ರು ಅಪ್ಡೇಟ್ ಬಂದರೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋ ಸಿಗೋ friends, bye, love you all.